ಚಿಂಚೋಳಿ ತಾಲೂಕಿನ ತುಮಕುಂಟ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ಹಾಗೂ ಕಟ್ಟಡ ಅನಾವರಣದ ಕುರಿತು ಅಧ್ಯಕ್ಷರಾಗಿ ಆಯ್ಕೆ ಪಾಂಡುರಂಗ ಡಿ ಮಿತ್ರ, ಉಪ ಅಧ್ಯಕ್ಷರಾಗಿ ಸುರೇಶ್ ಎನ್ ಠಾಕೂರ್, ಮುಖ್ಯ ಕಾರ್ಯದರ್ಶಿಯಾಗಿ ಸುಭಾಷ್ ಆರ್ ಹೆಗಡೆ, ಮುಖ್ಯ ಖಜಾಂಚಿಯಾಗಿ ಉಮೇಶ್ ಎಸ್ ಮಿತ್ರ. ಈ ಮೇಲ್ಕಂಡ ಪದಾಧಿಕಾರಿಗಳು ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಆಯ್ಕೆಯಾಗಿದ್ದು, ಇನ್ನು ಹಲವಾರು ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Rajendra Prasad, J K news Kannada, Chincholi.
ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣದ ನಿಮಿ- ನಿಮಿತ್ತವಾಗಿ ಇಂದು ಸಭೆ ಕರೆಯಲಾಗಿತ್ತು. ಸದರಿ ಸಭೆಗೆ ಭೀಮನಗರ ಓಣಿ ಎಲ್ಲ ನನ್ನ ಆತ್ಮೀಯರು ಸದರಿ ಸಭೆಗೆ ಹಾಜರಾಗಿ ಶ್ರೀ ಪಾಂಡುರಂಗ್ ಮಿತ್ರ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುತ್ತಾರೆ. ಹಾಗೂ ವೈಜನಾಥ್ ಮಿತ್ರ ಇವರಿಗೆ ಗೌರವ ಅಧ್ಯಕ್ಷರನ್ನು ಆಯ್ಕೆಯಾಗಿರುತ್ತಾರೆ. ಹಾಗೂ ರಾಜಶೇಖರ್ ಬಿ ಠಾಕೂರ್ ಸರ್ ಇವರು ಕೂಡ ಆ, ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಸುರೇಶ್ ಎನ್ ಠಾಕೂರ್ ಇವರು ಆಯ್ಕೆಯಾಗಿರುತ್ತಾರೆ. ಹಾಗೂ ಮುಖ್ಯ ಕಾರ್ಯದರ್ಶಿಯಾಗಿ ಸುಭಾಷ್ ಹೆಗಡೆ ಅವರು ನಾವು ಆಯ್ಕೆಯಾಗಿರುತ್ತೇವೆ. ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಸಂಜೀವ್ ಎಸ್ ಮಿತ್ರ ಅವರು ಆಯ್ಕೆಯಾಗಿರುತ್ತಾರೆ. ಮುಖ್ಯ ಖಜಾಂಚಿಯಾಗಿ ಉಮೇಶ್ ಮಿತ್ರ ಅವರು ಆಯ್ಕೆಯಾಗಿರುತ್ತಾರೆ. ಇನ್ನುಳಿದ ಸದಸ್ಯರು ಹ್ಮ್, ಸದಸ್ಯರಾಗಿರುತ್ತಾರೆ ಎಂದು ಹೇಳುತ್ತಾ ಈ ಒಂದು ಮಾತು ಇಲ್ಲಿಗೆ ಮುಗಿಸ್ತೇವೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ತುಮಕುಂಟ ನಿವಾಸಿ ಪಾಂಡುರಂಗ ಡಿ ಮಿತ್ರ ಮಾತಾಡ್ತಿದ್ದು. ಇವತ್ತೇನಪ್ಪ ಅಂದ್ರೆ ನನ್ನ ಸಹೋದರ ಅಂತ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿಯರು ಇಲ್ಲಿ ಉಳಿದಕ್ಕಂತ ನನ್ನ ಎಲ್ಲ ಅಣ್ಣ ಸಹೋದರರಿಗೆ ನಾನು ಹೃದಯಪೂರ್ವಕ ಈ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ನನಗೊಂದು ಜವಾಬ್ದಾರಿ ಕೊಟ್ಟರೆ, ಇವರೊಂದು ಮೂರ್ತಿ ಅವರನ್ನು ಕುರಿತು ಒಂದು ಅಧ್ಯಕ್ಷ ಮಾಡ್ರ, ಎಂದಿಗೂ ಅವ್ರಿಗೆ ಕೈ ಬಿಡಲ್ಲಂತ ಇದು ನಾನು ಮುಂದೋಡ್ ನಡೆಸ್ಕೊಂಡು ಹೋಗ್ತೀನಿ ಅಂತೇಳಿ ನಮ್ದು ಎಲ್ಲರಿಗೆ ದಯವಿಟ್ಟು ನಿಮಗೆ ಚಿರಋಣಿ ಆಗಿರ್ತೀನಿ ನಾ ಅಂತ ಇವತ್ತಿನ ದಿವಸ ನಿಮ್ಗೆ ಎಲ್ಲರಿಗೂ ಕೇಳ್ಕೊತೀನಿ. ಈ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತೇಳಿ ನಾ ಇವತ್ತಿನ ದಿವಸ ಮಾತು ಕೊಡ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.